ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಸಂಕ್ಷಿಪ್ತ ಮಾಹಿತಿ ನಾನು ತಿಳಿಸ್ತಾ ಇದ್ದೀನಿ. ಇದು ಭಾಗ ಒಂದಾಗಿದೆ. ಭಾಗ ಎರಡು ಬೇಕಾ? ಹಾಗಾದರೆ ಎಸ್ ಅಂತೇಳಿ ಕಮೆಂಟ್ ಮಾಡಿ. ಅದೇ ಥರ ಈ ಲೈಕ್ ಬಟನ್ನ ಸೆಕೆಂಡ್ನಲ್ಲಿ ನೀವು ಲೈಕ್ ಮಾಡ್ಬೋದು. ಆ ಒಂದು ಲೈಕ್ ಕೊಡೋದ್ರಿಂದ ಇನ್ನೊಂದು ವಿಡಿಯೋದಲ್ಲಿ ಪ್ರೋತ್ಸಾಹ ಸಿಗುತ್ತೆ. ರೈಟ್, ಹಾಗಾದರೆ ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ, ನಿಮಗೆ ಇಲ್ಲಿ ಉಪಯುಕ್ತ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ರೈಟ್, ಇಲ್ಲಿ ಮೊದಲನಾಗಿ ರಾಜ್ಯದ ಉದಯ ಯಾವಾಗಾಯಿತು ಅಂತ ನೋಡಿದಾಗ ಹತ್ತೊಂಬತ್ತು ನೂರ ಐವತ್ತರ ಐವತ್ತಾರರಲ್ಲಿ ಆಯಿತು. ಆಯಾ ರಾಜ್ಯಗಳಲ್ಲಿ ಕನ್ನಡ ಭಾಷೆ ಮಾತನಾಡ್ತಕ್ಕಂಥ ಒಗ್ಗೂಡಿಸಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ನವೆಂಬರ್ ಒಂದರಂದು ಏನು ಮಾಡಿದ್ರು, ಮೈಸೂರು ರಾಜ್ಯ ಉದಯ ಆಯಿತು. ಕರ್ನಾಟಕ ನಾಮಕರಣ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಲ್ಲಿ ಆಯಿತು. ಓಕೆ, ನಾಡಗೀತೆ ಯಾವುದು ಅಂತ ನೋಡಿದರೆ ಜೈ ಭಾರತ ಜನನಿಯ ತನುಜಾತೆ. ಈ ಒಂದು ನಾಡಗೀತೆಯನ್ನು ಯಾರು ಬರೆದಿದ್ದಾರೆ ಅಂದ್ರೆ ಕುವೆಂಪುರವರು ಬರೆದಿದ್ದಾರೆ. ಓಕೆನಾ, ಜೈ ಭಾರತ ಜನನಿಯ ತನುಜಾತೆ ನಮ್ಮ ನಾಡಗೀತೆ. ಓಕೆ, ಅದಾನಂತರ ಒಟ್ಟು ವಿಸ್ತೀರ್ಣ ಎಷ್ಟಿದೆ ಅಂತ ನೋಡಿದ್ರೆ ಇಲ್ಲಿ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ ಇದೆ. ಓಕೆ, ಚದರ ಕಿಲೋಮೀಟರ್. ಲಾಂಛನ ಯಾವುದು ಅಂದರೆ ಗಂಡ ಭೇರುಂಡ, ಗಂಡ ಬೇರುಂಡ ಅಂತಕ್ಕಂಥದ್ದು, ಬೇರುಂಡ. ಓಕೆ, ರಾಜಧಾನಿ ಯಾವುದು ನಮ್ಮ ಕರ್ನಾಟಕ ರಾಜಧಾನಿ ಅಂದ್ರೆ ಬೆಂಗಳೂರು ಅಂತಕ್ಕಂಥದ್ದು. ಓಕೆ, ಬೆಂಗಳೂರು ಕರ್ನಾಟಕದ ರಾಜಧಾನಿ. ಅದಾದ ನಂತರ ಇಲ್ಲಿ ಅಧಿಕೃತ ಭಾಷೆ ಯಾವುದು ಇಲ್ಲಿ ಅಂದ್ರೆ ಏನ ಮಾತನಾಡೋದು ಕನ್ನಡ ಅಂತಕ್ಕಂಥದ್ದು, ಕನ್ನಡ. ಓಕೆ, ಒಟ್ಟು taluk ಎಷ್ಟಿದಾವೆ ಇಲ್ಲಿ ಅಂತ ನೋಡಿದರೆ ಒಟ್ಟು ತಾಲೂಕುಗಳು ಬಂದು ಇನ್ನೂರ ನಲವತ್ತು ಅಂತಕ್ಕಂಥದ್ದು. ಓಕೆ, ಒಟ್ಟು ಜಿಲ್ಲೆಗಳು ನೋಡಿದರೆ ಮೂವತ್ತೊಂದು ಜಿಲ್ಲೆಗಳು ನಾವು ಕಂಡು ಬರ್ತೇವೆ. ನೃತ್ಯ, ಇಲ್ಲಿನ ಒಂದು ನೃತ್ಯ ಅಂದರೆ ಯಕ್ಷಗಾನ ಅಂತಕ್ಕಂಥದ್ದು, ಯಕ್ಷಗಾನ. ಓಕೆ, ಆ ನಂತರ ಶಾಸನ ಸಭೆ ಹೆಂಗಿದೆ ಅಂದ್ರೆ ದ್ವಿಸದನ ಹೊಂದಿದೆ, ದ್ವಿಸದನ, ದ್ವಿಸದನ. ಓಕೆ, ದ್ವಿಸದನ. ಓಕೆ, ಇಲ್ಲಿ ಗ್ರಾಮಗಳು, ಗ್ರಾಮಗಳು ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತು ಗ್ರಾಮಗಳು ನೋಡ್ತೇವೆ. ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತು ಗ್ರಾಮಗಳು ನಾವು ಕಂಡು ಬರ್ತೇವೆ. ಓಕೆ, ಹೋಬಳಿ ಎಷ್ಟಿದ್ದಾವೆ ಅಂತ ನೋಡಿದ್ರೆ ಏಳ್ನೂರ ನಲವತ್ತೇಳು ಹೋಬಳಿಗಳು ನಾವು ಕಂಡು ಬರ್ತೇವೆ, ಏಳ್ನೂರ ನಲವತ್ತೇಳು. ಇಲ್ಲಿನ ಒಂದು ಜನಸಂಖ್ಯೆ, ಜನಸಂಖ್ಯೆ ನೋಡಿದರೆ ಇದು ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಇದು ನಾನು ಹೇಳ್ತಾ ಇರೋದು ಈಗ. ಓಕೆ, ಮತ್ತೆ ಇನ್ನೊಂದು ಜನಗಣತಿ ಇನ್ನೂ ನಡೆದಿಲ್ಲ. ಓಕೆ, ಇಲ್ಲಿ ನೋಡಿದರೆ ಆರು ಕೋಟಿ ಹನ್ನೊಂದು ಲಕ್ಷದ ಮೂವತ್ತು ಸಾವಿರದ ಏಳ್ನೂರ ನಾಲ್ಕು ಅಂತಕ್ಕಂಥದ್ದು. ಓಕೆ, ಇಲ್ಲಿ ಓಕೆ ಇಲ್ಲಿ ಆಧಾರ್ ಕಾರ್ಡಿನ ಪ್ರಕಾರ ನೋಡಿದರೆ ಆರು ಕೋಟಿ ಅರವತ್ತೊಂದು ಲಕ್ಷ ಅರವತ್ತೈದು ಸಾವಿರದ ಎಂಟುನೂರ ಎಂಬತ್ತಾರು ಅಂತಕ್ಕಂಥದ್ದು ಜನಸಂಖ್ಯೆ ಆಧಾರ್ ಕಾರ್ಡಿನ ಪ್ರಕಾರ ಇದು ಈಗ. ಓಕೆ, ಪುರುಷರ ಪ್ರಕಾರ ಎರಡು ಸಾವಿರದ ಹನ್ನೊಂದರ ಪುರುಷರ ಸಂಖ್ಯೆ ಎಷ್ಟಿತ್ತು ಅಂದರೆ ಮೂರು ಕೋಟಿ ಹತ್ತು ಲಕ್ಷದ ಐವತ್ತೇಳು ಸಾವಿರದ ಏಳ್ನೂರ ನಲವತ್ತೆರಡು. ಓಕೆ, ಮಹಿಳೆಯರು ಮಹಿಳೆಯರು ನೋಡಿದರೆ ಮೂರು ಕೋಟಿ ಎಪ್ಪತ್ತೆರಡು ಸಾವಿರದ ಒಂಬೈನೂರ ಅರವತ್ತೆರಡು ಅಂತಕ್ಕಂಥದ್ದು. ಅನ್ ಲಿಂಗಾನುಪಾತ ಲಿಂಗಾನುಪಾತ ನೋಡಿದರೆ ಸಾವಿರದಿಂದ ಪುರುಷರಿಗೆ ಎಷ್ಟು ಮಹಿಳೆಯರಿದ್ದಾರೆ ಅಂತೇಳಿ ಒಂಬೈನೂರ ಅರವತ್ತೆಂಟು ಅಂತಕ್ಕಂಥದ್ದು. ಅನಂತರ ಸಾಕ್ಷರತೆ ಪ್ರಮಾಣ ಎಷ್ಟಿದೆ ಇಲ್ಲಿ ನೋಡಿದರೆ ಕರ್ನಾಟಕದ ಸಾಕ್ಷರತೆ ಪ್ರಮಾಣ ಇಲ್ಲಿ ಎಪ್ಪತ್ತೈದು ಪಾಯಿಂಟ್ ಮೂರು ಆರು ಶೇಕಡ ಇದೆ. ಪುರುಷರ ಸಾಕ್ಷರತೆ ಎಷ್ಟಿದೆ ಅಂದ್ರೆ ಇನ್ನು ಎಂಬತ್ತೆರಡು ಪಾಯಿಂಟ್ ಎಂಟು ಐದು ಶೇಕಡ ಇರ್ತಕ್ಕಂಥ ಪರ್ಸೆಂಟೇಜ್ ಇರ್ತಕ್ಕಂಥದ್ದು. ಮಹಿಳೆಯರ ಸಾಕ್ಷರತೆ ಅರವತ್ತೆಂಟು ಪಾಯಿಂಟ್ ಒಂದು ಮೂರು ಶೇಕಡ ಶೇಕಡವಾರು ಅಷ್ಟಿರ್ತಕ್ಕಂಥದ್ದು. ಕಂದಾಯ ವಿಭಾಗಗಳು ಎಷ್ಟಿದಾವೆ ಅಂದರೆ ನಾಲ್ಕು ಕಂದಾಯ ವಿಭಾಗಗಳು ನಾವು ಕಂಡು ಬರ್ತವೆ. ಉಪವಿಭಾಗಗಳು ಎಷ್ಟು ಕಂಡು ಬರ್ತವೆ ಅಂದರೆ ಐವತ್ತೆರಡು ಕಂಡು ಬರ್ತವೆ. ಜಿಲ್ಲಾ ಪಂಚಾಯತ್ಗಳು ಎಷ್ಟು ಕಂಡು ಬರ್ತವೆ? ಜಿಲ್ಲಾ ಪಂಚಾಯತು ಮೂವತ್ತು ಕಂಡು ಬರ್ತವೆ. ಗ್ರಾಮ ಪಂಚಾಯತ್ ಎಷ್ಟು ಕಂಡು ಬರ್ತವೆ ಅಂದ್ರೆ ಇನ್ನು ಆರು ಸಾವಿರದ ಇಪ್ಪತ್ತೆರಡು ಕಂಡು ಬರ್ತವೆ. taluk ಪಂಚಾಯತಿ taluk ಪಂಚಾಯತ್ ಎಷ್ಟು ಕಂಡು ಬರ್ತವೆ ಅಂದರೆ ಇನ್ನೂರ ಮೂವತ್ತೆಂಟು ಕಂಡು ಬರ್ತವೆ. ವಿಧಾನಸಭಾ ಸ್ಥಾನಗಳ ಸಂಖ್ಯೆ ಇನ್ನೂರ ಇಪ್ಪತ್ನಾಲ್ಕು ಪ್ಲಸ್ ಒಂದು ಕಂಡು ಬರ್ತವೆ, ಆಂಗ್ಲೋ ಇಂಡಿಯನ್ ಒಂದು. ಓಕೆ, ಆನಂತರ ವಿಧಾನ ಪರಿಷತ್ ಸ್ಥಾನಗಳ ಸಂಖ್ಯೆ ಎಪ್ಪತ್ತೈದು. ದೊಡ್ಡ ಜಿಲ್ಲೆ ನೋಡಿದರೆ ಬೆಳಗಾವಿ ವಿಸ್ತೀರ್ಣದಲ್ಲಿ. ಓಕೆ, ಸಣ್ಣ ಜಿಲ್ಲೆ ನೋಡಿದರೆ ಬೆಂಗಳೂರು ನಗರ. ಓಕೆ, ಬೆಂಗಳೂರು ನಗರ ಸಣ್ಣ ಜಿಲ್ಲೆ, ದೊಡ್ಡ ಜಿಲ್ಲೆ ಬೆಳಗಾವಿ, ಸಣ್ಣ ಜಿಲ್ಲೆ ಬೆಂಗಳೂರು ನಗರ ಅಂತಕ್ಕಂಥದ್ದು. ಓಕೆ, ಭಾರತದಲ್ಲಿ ರಾಜ್ಯದ ಸ್ಥಾನ ರಾಜ್ಯದ ಸ್ಥಾನ ವಿಸ್ತೀರ್ಣದಲ್ಲಿ ಎಷ್ಟನೇ ಸ್ಥಾನ ಅಂದರೆ ಆರನೇ ಸ್ಥಾನ ಹೊಂದಿರತಕ್ಕಂಥದ್ದು. ಓಕೆ, ಆರನೇ ಸ್ಥಾನ ಅಂತಕ್ಕಂಥದ್ದು, ಆರನೇ ಸ್ಥಾನ ವಿಸ್ತೀರ್ಣದಲ್ಲಿ. ಅದಾನಂತರ ಜನಸಂಖ್ಯೆಯಲ್ಲಿ ಭಾರತದ ಸ್ಥಾನ ಎಷ್ಟಿದೆ ಅಂತ ನೋಡಿದರೆ ಎಂಟನೇ ಸ್ಥಾನ ಹೊಂದಿರತಕ್ಕಂಥದ್ದು, ಎಂಟನೇ ಸ್ಥಾನ ಭಾರತದಲ್ಲಿ ಜನಸಂಖ್ಯೆಯಲ್ಲಿ ಎಂಟನೇ ಸ್ಥಾನ. Okay, right. ಆನಂತರ ಕರ್ನಾಟಕದ ಪಶ್ಚಿಮಕ್ಕೆ ಯಾವ ರಾಜ್ಯಕ್ಕೆ ಏನು ಕಂಡು ಬರ್ತೇವೆ ಅಂತ ನೋಡಿದ್ರೆ ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ ಕಂಡು ಬರ್ತೇವೆ. ಓಕೆ, ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ, ಉತ್ತರಕ್ಕೆ ಮಹಾರಾಷ್ಟ್ರ, ಉತ್ತರಕ್ಕೆ ಮಹಾರಾಷ್ಟ್ರ ಕಂಡು ಬರ್ತೇವೆ. ಆನಂತರ ಪೂರ್ವಕ್ಕೆ ಪೂರ್ವಕ್ಕೆ ಆಂಧ್ರ ಪ್ರದೇಶ ಕಂಡು ಬರ್ತೇವೆ, ಆಂಧ್ರ ಪ್ರದೇಶ. ಓಕೆ, ಇಲ್ಲಿ ದಕ್ಷಿಣಕ್ಕೆ ದಕ್ಷಿಣಕ್ಕೆ ನೋಡಿದರೆ ಆಂಧ್ರ ಪ್ರದೇಶ, ದಕ್ಷಿಣಕ್ಕೆ ನೋಡಿದರೆ ತಮಿಳು ತಮಿಳುನಾಡು ಮತ್ತು ಕೇರಳ ಅಂತಕ್ಕಂಥ ರಾಜ್ಯಗಳು ನಾವು ಕಂಡು ಬರ್ತೇವೆ. ರೈಟ್, ಹಾಗಾದರೆ ಈ ಒಂದು ಮಾಹಿತಿ ಇಷ್ಟವಾಯ್ತಾ? ಇಷ್ಟವಾದರೆ ಲೈಕ್ ಮಾಡಿ. ಮುಂದಿನ ಮಾಹಿತಿ ಬೇಕಾ ಕಾಮೆಂಟ್ಸಲ್ಲಿ ಎಸ್ ಅಂತ ಕಾಮೆಂಟ್ ಮಾಡಿ. ಖಂಡಿತ ನಾನು ಪಾರ್ಟ್ ಎರಡು ಕೂಡ ಮಾಡ್ತೇನೆ, ಭಾಗ ಎರಡು ಕೂಡ ನಾನು ಮಾಡ್ತೇನೆ ಅಂತ ಹೇಳ್ತಾ ಹಾಗಾದರೆ ಈ ಒಂದು ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಾನು ಭೇಟಿ ಆಗ್ತೇನೆ. Thank you, thank for watching, bye.